ಮಾಡ್ತಾ ಇದ್ದೀವಿ. ಇದ್ರ ಮುಖಾಂತರ ಕರೆಂಟ್ ಪಾಸ್ ಮಾಡಿದ್ರೆ ಇದು ಡಿವಿಯೇಷನ್ ಆಗುತ್ತೆ. ಡಿವಿಯೇಷನ್ ಯಾಕಾಗುತ್ತೆ ಅಂದರೆ, ಈಗ ಒಂದೊಂದು ಮ್ಯಾಗ್ನೆಟಿಕ್ ಫೀಲ್ಡ್ ಇದೆ, ಇನ್ನೊಂದು ಮ್ಯಾಗ್ನೆಟ್ ತಂದರೆ ಈಗ ಇಲ್ಲ ಅಟ್ರಾಕ್ಷನ್ ಆಗಬೇಕು, ಇಲ್ಲ ಆಪೋಸಿಟ್ ತಂದರೆ ರಿಪಲ್ಷನ್ ಆಗಬೇಕು ಅಲ್ವಾ? ಕಾಣಿಸ್ತಾ ಇದೆಯಾ? ಹಾಗಾದರೆ ಇಲ್ಲಿ ಇನ್ನೊಂದು ಮ್ಯಾಗ್ನೆಟಿಕ್ ಫೀಲ್ಡ್ ಕ್ರಿಯೇಟ್ ಆಗಿದ್ದರೆ ಮಾತ್ರ ಅದು ನಾರ್ತು ನಾರ್ತು ಆಗಿದ್ದರೆ ಇದು ಡಿಫ್ಲೆಕ್ಷನ್ ಆಗಬೇಕು. ಹಾಗಾದರೆ ಒಂದು ಕೆಲಸ ಮಾಡೋಣ, ಇಲ್ಲಿ ಈಗ ಕರೆಂಟ್ನ ಪಾಸ್ ಮಾಡೋಣ. ಇದರಲ್ಲಿ ಸ್ಟ್ಯಾಟಿಕ್ ಆಗಿದೆ, ಇದೇನಿಲ್ಲ, ಒಂದು ಅಲ್ಯೂಮಿನಿಯಂ ಸ್ಪೋಕ್ಸ್ ಕಡ್ಡಿ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ನಿಲ್ಲಿಸಿದ್ದೀವಿ. ಮಾಮೂಲಿ ಒಂದು ವೈರ್ ತಗೊಳ್ಳಿ, ಸುಮ್ಮನೆ ಮಾಮೂಲಿ ವೈರ್ನ ಹಿಂಗೆ ಇಟ್ಕೊಳ್ಳಿ, ಡಿಫ್ಲೆಕ್ಷನ್ ತೋರಿಸು, ತೊಂದರೆ ಇಲ್ಲ. ನೋಡಿ, ಡಿಫ್ಲೆಕ್ಷನ್ ತೋರಿಸ್ತೀವಿ. ಈಗ ನಾನು ವೋಲ್ಟೇಜ್ ಜಾಸ್ತಿ ಮಾಡ್ತೀನಿ, ಕರೆಂಟ್ ಜಾಸ್ತಿ ಆಗುತ್ತೆ ಆಟೋಮೆಟಿಕಲಿ. ಡಿಫ್ಲೆಕ್ಷನ್ ನೋಡಿ, ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾದ್ರೆ ಕರೆಂಟ್ ಜಾಸ್ತಿ ಕೊಟ್ಟಂಗೆಲ್ಲ ಮ್ಯಾಗ್ನೆಟಿಕ್ ಫೀಲ್ಡು ಜಾಸ್ತಿ ಆಗುತ್ತೆ ಅಂತ ಗೊತ್ತಾಯಿತು. ಇದು ಗೊತ್ತಾಗೋದಕ್ಕೆ ನಾವೇನು ಮಾಡಿದ್ದೀವಿ, ಇಲ್ಲೊಂದು ಇದನ್ನು ಚೇಂಜ್ ಮಾಡೋಣ. ಈಗ ಇಲ್ಲಿ ಐರನ್ ಫೈಲಿಂಗ್ಸ್ನ ಉದುರಿಸೋಣ. ಇದು ಸ್ಟ್ರೈಟ್ ಕಂಡಕ್ಟರ್, ಅದಕ್ಕೊಂದು 50 ಆಕ್ಸಲ್ಲಿ ಸುತ್ತಿದ್ದೀವಿ, ಸ್ಟ್ರೆಂತ್ ಜಾಸ್ತಿ ಆಗಲಿ, ಮ್ಯಾಗ್ನೆಟಿಕ್ ಫೀಲ್ಡ್ ಸ್ಟ್ರೆಂತ್ ಜಾಸ್ತಿ ಆಗಲಿ ಅಂತ. ಒಂದು ನಿಮಿಷ, ಕರೆಂಟೇ ಕೊಟ್ಟಿಲ್ಲ. ಈ ಕರೆಂಟ್ ಕೊಟ್ಬಿಟ್ಟು ಈಗ ಟ್ಯಾಪ್ ಮಾಡಿದ್ರೆ ಕರೆಂಟ್ ಪಾಸ್ ಆಗ್ತಾ ಇದೆ. ಇಲ್ಲಿ ವೇರಿಯೇಷನ್ ಇದೆ, ಇದು ಪಾಸಿಟಿವ್, ಇಲ್ಲಿದೆ ನೆಗೆಟಿವ್. ನೋಡಿ,
Yes sir.
You can observe the concentric circles. ಭಾಳ ಚೆನ್ನಾಗಿ ಕಾಣಿಸುತ್ತೆ. ಈಗ ಅದನ್ನು ಈ ಡೈರೆಕ್ಷನ್ ತಿಳ್ಕೋಬೇಕು ಅಂದರೆ ತುಂಬ ಚೆನ್ನಾಗಿರುತ್ತೆ ಮೇಡಮ್. ಇದು ತರಿಸ್ಕೊಳ್ಳಿ, ಸುಮ್ಮನೆ ಇಡಿ, ಇದು ಭಾಳ ಚೆನ್ನಾಗಿ ಅರ್ಥ ಮಾಡಿಸುತ್ತೆ. ಇದು ನಮಗೆ ತಮ್ ರೂಲ್ ಇದೆಯಲ್ಲ, ಅದರ ಡೈರೆಕ್ಷನ್ ತಿಳಿಬೇಕು ಅಂದರೆ ನಾವು ಹಂಗೆ ತಿಳಿಯೋಕ್ಕಾಗಲ್ಲ, ಇದು ಬೇಕೇ ಬೇಕಾದರೆ. ಈಗ ಕರೆಂಟ್ ಪಾಸ್ ಮಾಡ್ತೀನಿ, ಅದ್ರ ಡೈರೆಕ್ಷನ್ ನೋಡ್ಕೊಳ್ಳಿ. ನೋಡಿ, ಎಲ್ಲ ಒಂದು ಕಡೆ ಅಸೆಂಬಲ್ ಆಗುತ್ತೆ. ಯಾವ ಕಡೆ ಡೈರೆಕ್ಷನ್ ಇದೆ? ಹಿಂಗಿದೆ ಮೇಡಮ್. ಕರೆಂಟ್ ಪಾಸ್ ಮಾಡ್ತಿರೋದು ಯಾವ ಕಡೆ? ಹಿಂಗೆ ಮಾಡ್ತಾ ಇದ್ದೀವಿ, ಕ್ಲಾಕ್ ವೈಸ್ ಆಗಿದೆ. ಕರೆಂಟು ಮೇಲ್ಗಡೆಯಿಂದ ಮಾಡ್ತಾ ಇದ್ದೀವಿ, ಕ್ಲಾಕ್ ವೈಸ್ ಆಗಿದೆ. ಇದನ್ನು ಟರ್ಮಿನಲ್ಸ್ ಚೇಂಜ್ ಮಾಡ್ತೀನಿ, ಉಲ್ಟಾ ಪಲ್ಟಾ ಮಾಡ್ತೀನಿ. ಈಗ ಆವಾಗಲೇ ಇದ್ದಿದ್ದು ಕ್ಲಾಕ್ ವೈಸ್ ಇತ್ತು, ಈಗ ನೋಡಿ ಆಂಟಿ ಕ್ಲಾಕ್ ವೈಸ್ ಆಗುತ್ತೆ. ಅದು ಟರ್ಮಿನೇಟಿಂಗ್ ಆಗುತ್ತೆ. ಕ್ಲೀನಾಗಿ ತೋರಿಸ್ಬೋದು ಕ್ಲಾಕ್ ವೈಸ್ ಯಾವುದು, ಆಂಟಿ ಕ್ಲಾಕ್ ವೈಸ್ ಯಾವುದು ಅಂತ. ನೆಕ್ಸ್ಟ್ ಎಕ್ಸ್ಪೆರಿಮೆಂಟ್, ಇಲ್ಲಿ ಇದರಲ್ಲಿ ಕರೆಂಟ್ನ ಪಾಸ್ ಮಾಡೋಣ. ಈಗ ನಾವೇನು ಮಾಡಿದ್ವಿ, ಕರೆಂಟ್ನ ವೇರಿಯೇಷನ್ ಮಾಡ್ತೀನಿ. ಇಲ್ಲೊಂದು ನೈಕ್ರೋಮ್ ವೈರ್ ಹಾಕಿದ್ದೀನಿ. ಇದ್ರ ಉದ್ದ ಜಾಸ್ತಿ ಆದರೆ ಅಂತಲ್ಲ, ಅದು ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ. ಇದನ್ನೇ ನಾವು ರಿಯೋಸ್ಟಾಟ್ ಅಂತ ಕರಿತೀವಿ. ರಿಯೋಸ್ಟಾಟ್ ಅಂದರೆ ಇನ್ನೇನು ಇಲ್ಲ, ಒಂದು ನೈಕ್ರೋಮ್ ವೈರ್. ಅದರಲ್ಲಾದರೆ ಹಿಂಗೆ ಸುತ್ತಿರ್ತಾರೆ, ಇದರಲ್ಲಾದರೆ ಸುಮ್ಮನೆ ನಾವು ಒಂದು 50 ರೂಪಾಯಿ, 50 ಪೈಸಾ, 50 ರೂಪಾಯಿಗೆ ದೊಡ್ಡ ಕಾಯಿಲೆ ಸಿಕ್ಬಿಡುತ್ತೆ ನಮಗೆ. So you can use as a rheostat. ಇದು ವೇರಿಯಬಲ್ ರೆಸಿಸ್ಟೆನ್ಸ್, ಇದು ಹಿಂಗೆ ವೇರಿ ಮಾಡ್ಕೋಬೋದು. ಕರೆಂಟ್ ಕೊಡ್ತೀನಿ ಈಗ ನೋಡಿ, ಕರೆಂಟ್ ಜಾಸ್ತಿ ಆಗ್ತಾ ಇದೆ,
ಡಿಫ್ಲೆಕ್ಷನ್ ಜಾಸ್ತಿ.
ಕರೆಂಟ್ ಕಡಿಮೆ ಆಗ್ತಾ ಇದೆ. ಹಾಗಾದ್ರೆ ಕರೆಂಟ್ನ ಜಾಸ್ತಿ ಕಮ್ಮಿನ ವೋಲ್ಟೇಜ್ ಜಾಸ್ತಿ ಬೇಕಾದ್ರೂ ಜಾಸ್ತಿ ಮಾಡ್ಬೋದು. ವೇರಿಯಬಲ್ ರೆಸಿಸ್ಟೆನ್ಸ್ ಅನ್ನು ಬೇಕಾದ್ರೂ ಉಪಯೋಗಿಸ್ಕೋಬೋದು. We can use rheostat. ಇದೇ ರಿಯೋಸ್ಟಾಟ್ ಅಂತ, ಏನೂ ಇಲ್ಲ.
ವೇರಿಯಬಲ್ ರೆಸಿಸ್ಟೆನ್ಸ್ ಅಂದ್ರೆ ನಿಕ್ರೋಮ್ ವೈರ್ ಸುರುಳಿ ಕಡಿಮೆ ಇದ್ರೆ.
ಅಷ್ಟೇ. ಇದು ನಂಬರ್ ಆಫ್ ಟರ್ನ್ಸ್ ಜಾಸ್ತಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇದರಲ್ಲಿ 2 ಟರ್ನ್ಸ್ ಕೊಟ್ಟಿದ್ದಾರೆ, ಇಷ್ಟು ಡಿಫ್ಲೆಕ್ಷನ್ ಇದೆ. ಸೊ ವೋಲ್ಟೇಜ್ ಕಮ್ಮಿ ಮಾಡ್ಕೋತೀನಿ, ಡಿಫ್ಲೆಕ್ಷನ್ ಕಮ್ಮಿ ಆಗಲಿ. ಇದೊಂದು 10 ಟರ್ನ್ಸ್ ನೋಡಿ, ಜಾಸ್ತಿ ಆಯಿತು. 50 ಟರ್ನ್ಸ್ ನೋಡಿ, ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು. As number of turns increases, magnetic field is also increases. ಇದರಲ್ಲಿ ಒಂದೇ ಒಂದು ನೋಡ್ಬೇಕಾರೋದೇನು ಅಂದರೆ, ಕಾಣಿಸುತ್ತೆ ಮಧ್ಯದಲ್ಲಿ ಸ್ಟ್ರೈಟ್ ಲೈನ್ ಬಂದಿರುತ್ತೆ, ಆ ಕಡೆ ಈ ಕಡೆ ಅವಲೇ ಮಾತಾಡಿದ್ವಲ್ಲ ಆ ಥರ ಕಾಣಿಸುತ್ತೆ. ಇದನ್ನು ಒಟ್ಟಿಗೆ ಮಾಡಿಬಿಡ್ತೀನಿ. ಇದು ಕನೆಕ್ಷನ್ ಕೊಡೋಣ. ಈಗ 50 ಹರ್ಟ್ಸ್ ಇದೆ, ಆಯಿತಾ? ಇದರಲ್ಲಿ ಪಾಸ್ ಆಗಿದೆ, ಇದರಲ್ಲಿ ಕರೆಂಟ್ ಪೂರ್ತಿ ಪಾಸ್ ಆಗಿದೆ. ಟ್ಯಾಪ್ ಮಾಡಿ. ಒಂದು ಬಾರ್ ಮ್ಯಾಗ್ನೆಟ್ ಕಣ್ಣ ಕಾಣಿಸ್ತಾ ಇದೆ ನೋಡಿ ಈಗ ಎಕ್ಸಾಕ್ಟಾಗಿ.
ಮಧ್ಯೆ ಸ್ಟ್ರೈಟ್ ಲೈನ್.
ಕಾಣಿಸ್ತಾ ಇದೆ madam?
Yes sir.
So one act is a north pole, another south north ಹೆಂಗೆ ಗೊತ್ತಾಗುತ್ತೆ? ತಿರ್ಗಾ ಅಲ್ಲಿ ಕ್ಯಾಂಪಸ್ ನೀಡಲ್ ಇಟ್ಟರೆ ಗೊತ್ತಾಗುತ್ತೆ. ಈ ಲಾಸ್ಟ್ ಎಕ್ಸ್ಪೆರಿಮೆಂಟ್ ಮಾಡಿ. ಒಂದು ಕಡೆ 600 ಟರ್ನು, ಆ ಕಡೆನೂ 600 ಟರ್ನು. ಅಲ್ಲಿ ಎಲ್ಲ ಒಂದು ಸಾಫ್ಟ್ವೇರನ್ನು ಇಟ್ಟಿದ್ದೀವಿ, ಇಲ್ಲಿ ವಿತೌಟ್ ಸಾಫ್ಟ್ವೇರ್. ನೋಡಿ, ಅಲ್ಲಿ ಆಲೇ ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ.
ಆಲ್ರೆಡಿ ಆಯ್ತು ಸರ್ ಅಲ್ಲಿ.
That's it.
Yes sir.
Thank you.
Thank you sir.
ಕೆಳಗಡೆ ಇದನ್ನೇ ಹ್ಯಾಂಡ್ಸ್ ಆನ್ ಮಾಡ್ತೀರಿ, ತೊಂದರೆ ಇಲ್ಲ.
ಟಚ್ ಆಗ್ಬೋದಾ?
ಅದೇ ಇನ್ಸುಲೇಷನ್ ಆಗಿರುತ್ತೆ sir, insulation, insulated copper wire.
ಮತ್ತೆ ನೋಡಕ್ಕೆ ಕಾಪರು ಫುಲ್.
ಅಲ್ಲ, ಇದು ಕಾಪರೇನೆ, ಮೇಲ್ಗಡೆ ಇರೋದೆಲ್ಲ ಬಣ್ಣ. ಅದು ನಿಜವಾದ ಕಾಪರ್ ಬೇರೆ, ಅದು ಕೆರೆದ್ರೆ ನಿಮ್ಗೆ ಗೊತ್ತಾಗುತ್ತೆ ಅದು ನಿಜವಾದ ಬಣ್ಣ. ಮೇಲ್ಗಡೆ ಬಣ್ಣ ಹಾಕಿರ್ತಾರೆ.
ಮಸ್ತ್ ಐತಲ್ಲ ರೀ?
ಆಫ್ ಮಾಡಿ.
ಇದು ಚಂದ ಐತೆ. ಸ್ಟ್ರೈಟ್ ಲೈನ್ ಮಧ್ಯಕ್ಕೆ ಕಾಣ್ತದೆ.